ಹದಿನಾಲ್ಕು ವರ್ಷದ ಹಿಂದೆ ನಡೆದ ಧರ್ಮಸ್ಥಳದ ಗೋಲಿಬಾರ್ ಪ್ರಕರಣಕ್ಕೆ ಇನ್ನಾದ್ರೂ ಮುಕ್ತಿಯನ್ನ ನೀಡಿ ಎಂದು ಬೆಳ್ತಂಗಡಿಯ ಜನತೆ ಮನವಿಯನ್ನ ಮಾಡಿದ್ದಾರೆ. ಇನ್ನು ಮುಂದೆ ಬಿಜೆಪಿ ಪಕ್ಷದ ಜೊತೆ ನಾವು ನಿಲ್ಬೇಕಾದ್ರೆ ಈ ಪ್ರಕರಣವನ್ನ ಇತ್ಯರ್ಥಗೊಳಿಸಿ ಪರಿಹಾರವನ್ನ ನೀಡಿ ಅಂತ ಸಂಸದ ನಳಿನ್ ಕುಮಾರ್ ಕಟೀಲ್, ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹಾಗೂ ಯಡಿಯೂರಪ್ಪನವರಲ್ಲಿ ಮನವಿಯನ್ನ ಮಾಡಿದ್ದಾರೆ. ಹದಿನಾಲ್ಕು ವರ್ಷದ ಹಿಂದೆ ಎಂಪಿ ಎಲೆಕ್ಷನ್ ಸಂದರ್ಭದಲ್ಲಿ ಧರ್ಮಸ್ಥಳಕ್ಕೆ ನಕ್ಸಲ್ ಪೊಲೀಸರನ್ನ ನಿಯೋಜಿಸಲಾಗಿತ್ತು. ಇಲ್ಲಿನ ಸ್ಥಳೀಯರು ಕ್ರಿಕೆಟ್ ಆಟವಾಡ್ತಾ ಇದ್ದ ಸಂದರ್ಭದಲ್ಲಿ ಕ್ರಿಕೆಟ್ ಬಾಲ್ ನಕ್ಸಲ್ ಪೊಲೀಸರ ಬಳಿ ಹೋಗಿದೆ. ಈ ಒಂದೇ ಒಂದು ಕಾರಣಕ್ಕೆ ನಕ್ಸಲ್ ಪೊಲೀಸರು ಯುವಕರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರು. ಗೋಲಿಬಾರ್, ಗುಂಡೇಟು ಹೀಗೆ ಹಲವು ಘಟನೆಗಳು ನಡೆದಿದೆ. ಇದರಲ್ಲಿ ಕೆಲವರು ಪ್ರಾಣ ಬಿಟ್ರೆ ಇನ್ನು ಕೆಲವರ ಕಾಲಿಗೆ ಗಾಯಗಳಾಗಿದೆ. ಇದರಿಂದಾಗಿ ಸಾಕಷ್ಟು ಕಷ್ಟ ಅನುಭವಿಸುವಂತಾಗಿದೆ. ಈ ಪ್ರಕರಣದ ಬಗ್ಗೆ ಸುಮಾರು ಹದಿನಾಲ್ಕೂವರೆ ವರ್ಷಗಳಿಂದ ಬೆಳ್ತಂಗಡಿ ಕೋರ್ಟ್ನಲ್ಲಿ ಕೇಸ್ ನಡೀತಾ ಇದೆ. ಈ ಸಂದರ್ಭದಲ್ಲಿ ಬಿಜೆಪಿ ಸರ್ಕಾರದ ಬಳಿ ಮನವಿಯನ್ನ ಮಾಡಿದ್ದೇವೆ, ಈ ಕೇಸ್ ಇತ್ಯರ್ಥಗೊಳಿಸ್ತೇವೆ ಅಂತ ಯಡಿಯೂರಪ್ಪನವರು ಭರವಸೆಯನ್ನ ನೀಡಿದ್ರು. ಆದ್ರೆ ಕೇಸ್ ನಡೀತಾನೆ ಇದೆ. ಇನ್ನೇನು ಎರಡು ಮೂರು ತಿಂಗಳಲ್ಲಿ ಎಂಪಿ ಎಲೆಕ್ಷನ್ ಬರುತ್ತೆ. ಈ ಪ್ರಕರಣವನ್ನ ಆದಷ್ಟು ಬೇಗ ಕಾರ್ಮಿಕ ದಿನಾಚರಣೆಯ ಮೊದಲು ಇತ್ಯರ್ಥ ಮಾಡಬೇಕು. ನಿಮ್ಮ ಜೊತೆ ಇನ್ನು ಮುಂದೆ ನಾವು ನಿಲ್ಬೇಕಾದ್ರೆ ತಕ್ಷಣ ಈ ವಿಚಾರವನ್ನ ಪರಿಗಣಿಸಿ. ಈ ಹಿಂದೆ ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಅವರು ಉತ್ತಮ ರೀತಿಯಲ್ಲಿ ನಮಗೆ ಸ್ಪಂದಿಸಿದ್ದಾರೆ. ಅವರೊಂದಿಗೆ ನೀವು ಮಾತನಾಡಿ ಈ ಪ್ರಕರಣವನ್ನ ಇತ್ಯರ್ಥ ಮಾಡಬೇಕು, ಜೊತೆಗೆ ಪರಿಹಾರವನ್ನ ನೀಡಬೇಕು ಎಂದು ಮನವಿಯನ್ನ ಮಾಡಿದ್ದಾರೆ.
ತೆರವುಗೊಳಿಸುವಾಗೆ ಇದನ್ನು ಇತ್ಯರ್ಥದಲ್ಲಿ ಮುಗಿಸ್ತೇವೆ ಅಂತೇಳಿ ಯಡಿಯೂರಪ್ಪನವರು ಆ ಸಮಯದಲ್ಲಿ ನಮ್ಮ ಇದಕ್ಕೆ ಭರವಸೆ ಕೊಟ್ಟಿದ್ರು. ಆವಾಗ ಆ ಸಮಯದಲ್ಲಿ ವಸಂತ ಬಂಗೇರವರು ಇಲ್ಲಿ ಎಂ ಎಲ್ ಎ ಆಗಿದ್ರು. ನಾವು ಇಷ್ಟೇ ಹೇಳುದು, ಮುಂದಕ್ಕೆ ನಾ ಒಂದು ಎರಡು ಮೂರು ತಿಂಗಳಲ್ಲಿ ನಮಗೆ ಈಗ ಎಂ ಪಿ ಎಲೆಕ್ಷನ್ ಬರ್ತಾ ಇದೆ. ನಾವು ಪಕ್ಷ ರಹಿತ ಅಂದ್ರೆ ಪಕ್ಷದಲ್ಲಿ ಯಾವುದು ಅಂತ ನಾವು ಹೇಳಲಿಕ್ಕೆ ಆಗುದಿಲ್ಲ. ಯಾಕೆಂತ ಹೇಳಿದ್ರೆ ಒಬ್ಬೊಬ್ರು ಒಂದೊಂದು ಇದರಲ್ಲಿ ಇರ್ತಾರೆ. ಯಾಕೆಂತ ಹೇಳಿದ್ರೆ ಇದನ್ನು ನೀವು ನಳಿನ್ ಕುಮಾರ್ ಕಟೀಲಿಗೆ ನಾನು ನೇರ ಇದನ್ನು ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ. ಕಟೀಲ್ ಅವರೇ, ನಿಮ್ಮ ಹತ್ರ ತುಂಬಾ ಸಲ ಬಂದು ನಾವು ಬೇಡಿ ಬೇಡಿಕೊಂಡಿದ್ದೇವೆ, ಈ ಕೇಸನ್ನು ಏನಾದ್ರೂ ಮಾಡಿ ಹಿಂದೆ ತಗೊಳ್ಳಿ ಅಂತೇಳಿ. ಇವತ್ತಿನವರಿಗೆ ತಗೊಳ್ಳಿ ನೋಡಿ, ವಯಸ್ಸಾದವರಿದ್ದಾರೆ, ಹುಡುಗರಿದ್ದಾರೆ, ಎಷ್ಟೋ ಜನ ಫಾರಿನಿಗೆ ಹೋಗ್ಲಿಕ್ಕೆ ಆಗದೆ ಇಲ್ಲಿ ನಿಂತ್ಕೊಂಡಿದ್ದಾರೆ, ಪಾಸ್ಪೋರ್ಟ್ ಆಗ್ತಾ ಇಲ್ಲ. ಇದನ್ನೆಲ್ಲ ಯಾರು ಕಾಣ್ತಾರೆ? ನೀವು ನೋಡಿ, ಯುವಕರು ಎಲ್ಲ ಕಾರ್ಮಿಕರು, ಕಾರ್ಮಿಕರ ದಿನಾಚರಣೆ ಅಂದೇ ನಮಗೆ ಗುಂಡೇಟ್ ಆಗಿದೆ ಅಂತ ಹೇಳಿದ್ರೆ ನೀವು ಕಾರ್ಮಿಕರನ್ನು ಎಲ್ಲಿ ರಕ್ಷಿಸ್ತೀರಿ ಅಂತ ಹೇಳುವಂತ ಭಾರಿ ಗೊಂದಲದಲ್ಲಿದ್ದೇವೆ. ಎಲ್ಲರೂ ಕಾರ್ಮಿಕರಾಗಿದ್ದೇವೆ. ದಿನಕೂಲಿಗೆ ಕೆಲಸ ಮಾಡ, ದಿನಕೂಲಿ ಅಂತ ಹೇಳಿದ್ರೆ ಅವರವರ ಬೇರೆಯವರ ಅಂಗಡಿಯಲ್ಲಿ, ಅವರವರ ಕೆಲವು ಅಂಗಡಿಯಲ್ಲಿ ಕೆಲಸ ಮಾಡಿಕೊಂಡು, ಆಟೋ ರಿಕ್ಷಾದಲ್ಲಿ ಕೆಲಸ ಮಾಡಿಕೊಂಡು ಹೀಗೆ ಇದ್ದಾರೆ ಅಂತ ಕಾರ್ಮಿಕರಿದ್ದೇವೆ ನಾವು. ಆದ್ರಿಂದ ನಾನು ಕಟೀಲ್ ಅವರಿಗೆ ಒಂದೇ ಒಂದು ವಿಚಾರವನ್ನು ಹೇಳುದು, ಇದನ್ನು ಆದಷ್ಟು ಬೇಗ ನಮಗೆ ಇನ್ನು ಬೆಳ್ತಂಗಡಿಯಲ್ಲಿ ಕೇಸಿಲ್ಲ, ಇನ್ನು ಮಂಗಳೂರಿಗೆ ಶಿಫ್ಟ್ ಆಗಿದೆ ಇವತ್ತಿನ ನಂತರ. ಆದ್ರಿಂದ ನಾಲ್ದು ಕಾರ್ಮಿಕರ ದಿನಾಚರಣೆ ಮೊದಲು ನೀವು ಇದನ್ನು ಇತ್ಯರ್ಥ ಮಾಡಿ. ಅದು ಯಾರು ಅಲ್ಲಿ ನಕ್ಸಲ್ ಪೊಲೀಸ್ನವರು ಇದ್ದಾರೆ ಅವರ ಹತ್ರ ಮಾತುಕತೆ ಮಾಡಿ, ಅದಕ್ಕೆ ಏನು ವ್ಯವಸ್ಥೆಗಳಾಗಬೇಕು ಅದನ್ನು ವ್ಯವಸ್ಥೆ ಮಾಡಿ. ನಾವು ನಮಗೆ ಕೂಡ ತುಂಬಾ ಖರ್ಚಾಗಿದೆ, ತುಂಬಾ ಹುಡುಗರಿಗೆ ಏಟಾಗಿದೆ, ತುಂಬಾ ಜನಕ್ಕೆ ಖರ್ಚಾಗಿದೆ. ಆ ಖರ್ಚು ವೆಚ್ಚವನ್ನು ನಾವು ಅದರಲ್ಲಿ ಭರಿಸಿದ್ದೇವೆ. ನಮಗೆ ನಿಜವಾಗಿ ಆದ್ರೂ ಖರ್ಚು ವೆಚ್ಚ ಬರಬೇಕು. ಆದ್ರಿಂದ ಅದನ್ನು ಏನ್ ಮಾಡ್ತೀನಿ ಅಂತ ನಮಗೆ ಗೊತ್ತಿಲ್ಲ. ಪರಿಹಾರ ಕೂಡ ನಾ ಯಾರಿಗೆ, ನನ್ನ ತಮ್ಮನಿಗೆ ಸಹ ಆ ಅಂದಿನ ನೋಡಿ ಇಲ್ಲಿ ಫೋಟೋ ಇದೆ, ಅಂದಿನ ತಹಸೀಲ್ದಾರ್ ಮತ್ತು ಆ ಗಣೇಶ್ ಕಾರ್ಣಿಕರು ಮತ್ತೆ ಉದಯ್ಗೆ ಕೊಟ್ಟಂತ ಒಂದೂವರೆ ಲಕ್ಷ ಏನೋ ಕೊಟ್ಟಂತ ಫೋಟೋ ಇದೆ ಇದು. ಅದು ಬಂದು ಮನೆಯಲ್ಲಿ ಕೊಟ್ಟು ಹೋಗಿದ್ದಾರೆ. ಅದು ಬಿಟ್ರೆ ಯಾವುದೇ ಅನುದಾನ ಸಿಗ್ಲಿಲ್ಲ. ಅದು ಐತಪ್ಪನಿಗೆ ಕೂಡ ಸಿಗ್ಲಿಲ್ಲ. ಅವರ ಮನೆಯವರು ಕೂಡ ಭಾರಿ ಬೇಜಾರದಲ್ಲಿದ್ದಾರೆ. ಆದ್ರಿಂದ ನಾನು ಒಂದೇ ಹೇಳುದು, ಇದನ್ನು ಆದಷ್ಟು ಬೇಗ ಯಡಿಯೂರಪ್ಪನವರೇ, ಈಗಿನ ರಾಜ್ಯಾಧ್ಯಕ್ಷರು ಅವರು ಕೂಡ ನಾನು ಮನವಿ ಮಾಡ್ತೇನೆ, ರಾಜ್ಯಾಧ್ಯಕ್ಷರ ಎಲ್ಲ ಹುಡುಗರು ಇರುದು ನಿಮ್ಮೊಟ್ಟಿಗೆ ಕೆಲಸ ಮಾಡಬೇಕು ಅಂತಿದ್ರೆ, ಅಲ್ಲಾಂದ್ರೆ ಏನಾದ್ರೂ ನಾವು ನಿಮ್ಮೊಟ್ಟಿಗೆ ಇರಬೇಕು ಅಂತಾದ್ರೆ ನೀವು ಇದನ್ನು ತಕ್ಷಣ ಇದನ್ನು ಪರಿಗಣಿಸಿ ಹೇಗೆ ಮಾಡಬೇಕು ಅಂತೇಳಿ ಇಲ್ಲಿಯ ಎಂ ಪಿ ಅವರ ಹತ್ರ ಮಾತಾಡಿ, ಇಲ್ಲಿಯ ಸ್ಥಳೀಯ ಹರೀಶ್ ಪೂಂಜರು ಒಳ್ಳೆ ನಮಗೆ ಸಾಥ್ ಕೊಡ್ತಾ ಇದ್ದಾರೆ. ಆದ್ರಿಂದ ಹರೀಶ್ ಪೂಂಜರ ಹತ್ರನೂ ಕೂಡ ಮಾತಾಡಿದ್ರೆ ಅವರಲ್ಲಿ ಕೂಡ ತುಂಬಾ ಸಲ ನಾವು ಬೇಡಿದ್ದೇವೆ. ಆದ್ರಿಂದ ಏನೋ ಕಾರಣಾಂತರದಾಗಲಿ ಆಗ್ಲಿಲ್ಲ. ಇದನ್ನು ಬರುವ ಎಂ ಪಿ ಎಲೆಕ್ಷನ್ ಅಲ್ಲಿ ಇದನ್ನು ಮುಗಿಸಿದ್ರೆ ನಿಮಗೆ ಒಳ್ಳೇದು ಅಂತ ಹೇಳುವಂತಹ ವಿಚಾರದಲ್ಲಿ ನಿಮಗೆ ಒಳ್ಳೆಯ ಸಂದೇಶವನ್ನು ಈ ಮೂಲಕ ಕೋರ್ಟಿನ ಆದೇಶದ ಮೂಲಕ ನಿಮಗೆ ನಾವು ಕೊಡ್ತಾ ಇದ್ದೇವೆ.
ಅಪ್ಪ, ಅಪ್ಪ, ಸಂತೋಷದ ರವಾನೆ ಪ್ರತಿ ಮನೆ ಮನಗಳಿಗೆ ಜಿಎಲ್ ಆಚಾರ್ಯ ಜುವೆಲ್ಲರ್ಸ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.